ಈಗಾಗಲೇ ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಅನ್ನುವಂಥ ಒಂದು ಆರೋಪದ ಮೇಲೆ ಬಂಧಿತರಾಗಿರುವಂತಹ ನಾಶಿಪುಡಿ ಏನಿದ್ದಾನೆ, ಆತ ಫುಲ್ ಜೋಶ್ನಲ್ಲಿ ನಾನು ಜಿಂದಾಬಾದ್ ಅಂತ ಕೂಗಿದ್ದು ನಿಜ, ಆದ್ರೆ ಪಾಕ್ ಪರ ಘೋಷಣೆ ಕೂಗಿಲ್ಲ ಅನ್ನುವಂಥ ಒಂದು ಮಾತುಗಳನ್ನ ನಾಶಿಪುಡಿ ಈಗ ಹೇಳ್ತಾ ಇದ್ದಾನೆ. ಅಧಿಕಾರಿಗಳ ಬಳಿ ಹೇಳ್ಕೊಂಡಿದ್ದಾನೆ ಆರೋಪಿ ನಾಶಿಪುಡಿ, ಜಿಂದಾಬಾದ್ ಜಿಂದಾಬಾದ್ ಅಂತ ನಾವು ಜೈಕಾರ ಹಾಕ್ತಾ ಇದ್ವಿ ಅಷ್ಟೇನೆ, ಅದು ಬಿಟ್ರೆ ನಾವು ಪಾಕಿಸ್ತಾನ ಪರ ಏನು ಕೂಗಿಲ್ಲ ಅನ್ನೋದು ಇವರ ಮಾತು. ಜಿಂದಾಬಾದ್ ಅಂತ ಹೇಳಿ ನಾವು ಜೈಕಾರ ಹಾಕಿದ್ವಿ, ಯಾಕಾದ್ರೂ ಸನ್ಮಾನಿಸಲು ಬಂದ್ವೋ ಅಂತ ಹೇಳಿ ನಮಗೆ ಈಗ ರಿಗ್ರೆಟ್ ಆಗ್ತಾ ಇದೆ, ಬೇಸರ ಆಗ್ತಾ ಇದೆ. ಸನ್ಮಾನ ಮಾಡೋದಕ್ಕೆ ಬಂದು ನಾವು ಜೈಲು ಸೇರೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಹೇಳಿ ಬೇಸರವನ್ನ ಹೊರ ಹಾಕಿದ್ದಾರೆ. ಈಗಾಗಲೇ ಮೂರು ಜನರನ್ನ ಏನೋ ಅರೆಸ್ಟ್ ಮಾಡಲಾಗಿದೆ, ಅದರಲ್ಲಿ ಇಬ್ಬರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಹಾಗೆ ನಾಶಿಪುಡಿ ಏನಿದ್ದಾನೆ ಆತ ಇನ್ನು ಕೂಡ ಪೊಲೀಸ್ ಕಸ್ಟಡಿಯಲ್ಲೇ ಇದ್ದಾನೆ. ಇವತ್ತಿಗೆ ಆತನ ಒಂದು ಪೊಲೀಸ್ ಕಸ್ಟಡಿ ಅಂತ್ಯವಾಗುತ್ತೆ. ಈಗ ಮತ್ತೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಕಸ್ಟಡಿಗೆ ಕೇಳ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗತ್ತಾ, ಇದೆಲ್ಲವೂ ಕೂಡ ಇನ್ನ ಮುಂದಿನ ಪ್ರೊಸೀಜರ್ ಅದು ಗೊತ್ತಾಗುತ್ತೆ. ಬಟ್ ಇದ್ರ ಮಧ್ಯ ಆತ ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ಅಂತ ಹೇಳಿದ್ರೆ, ಪೊಲೀಸರ ಮುಂದೆ ಆತ ತನ್ನ ಅಳಲನ್ನ ತೋಡ್ಕೊಂಡಿದ್ದಾನೆ. ನಾವು ಯಾಕಾದ್ರೂ ಸನ್ಮಾನ ಮಾಡೋದಕ್ಕೆ ಬಂದ್ವು, ಸುಮ್ಮನೆ ಇದ್ದಿದ್ರಾದ್ರೂ ಆಗೋದು, ಸುಮ್ಮನೆ ನಾವು ಬಂದು ಇಲ್ಲಿ ಸನ್ಮಾನ ಮಾಡೋದಕ್ಕೆ ಬಂದು ನಾವು ಬರೀ ಜಿಂದಾಬಾದ್ ಅಂತ ಕೂಗಿದೀವಿ ಹೊರತು ನಾವು ಪಾಕಿಸ್ತಾನ ಪರ ಏನು ಘೋಷಣೆ ಕೂಗಿಲ್ಲ, ಆದ್ರೂ ಕೂಡ ನಾವು ಜೈಲು ಸೇರೋ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿ ಬೇಸರವನ್ನ ಆಯ್ತಾ ಹೊರ ಹಾಕಿದಾನಂತೆ. ಇನ್ನು ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದಂತಹ ಒಂದು ವಿಚಾರ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿ ಮೊಹಮ್ಮದ್ ನಾಶಿಪುಡಿ ಪೊಲೀಸ್ ಕಸ್ಟಡಿ ಇವತ್ತಿಗೆ ಅಂತ್ಯವಾಗ್ತಾ ಇದೆ. ಇವತ್ತು ಕೋರ್ಟ್ಗೆ ಆರೋಪಿಯನ್ನ ಹಾಜರುಪಡಿಸ್ತಾರೆ. ಈಗ ಖಾಕಿ ಪಡೆ ವಿಧಾನಸೌಧ ಪೊಲೀಸರು ಕೋರ್ಟ್ಗೆ ನಾಶಿಪುಡಿಯನ್ನ ಹಾಜರುಪಡಿಸಲಿಕ್ಕಿದ್ದಾರೆ. ಇವತ್ತು ಮಧ್ಯಾಹ್ನದ ವೇಳೆಗೆ ಕೋರ್ಟ್ಗೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಸೊ ಈಗ ಮತ್ತೆ ಇನ್ನಷ್ಟು ದಿನ ವಿಚಾರಣೆಗೆ ಅಂತ ಹೇಳಿ ಉಳಿಸ್ಕೋತಾರ, ಪೊಲೀಸ್ ಕಸ್ಟಡಿ ಕೇಳ್ತಾರ ಅಥವಾ ನ್ಯಾಯಾಂಗ ಬಂಧನಕ್ಕೆ ಏನಾದರೂ ವಿಧಿಸಲಾಗುತ್ತಾ, ಅದೆಲ್ಲವೂ ಕೂಡ ಇವತ್ತು ಮಧ್ಯಾಹ್ನ ತೀರ್ಮಾನ ಆಗತ್ತೆ.